The Federal ಕರ್ನಾಟಕದ ಪಾಡ್ಕಾಸ್ಟ್ಗೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಮ ಜೊತೆಗೆ ನಮ್ಮ the federal ಕರ್ನಾಟಕದ ಪ್ರಿನ್ಸಿಪಾಲ್ ಕರೆಸ್ಪಾಂಡೆಂಟ್ ಆಗಿರೋ ಚಂದ್ರಪ್ಪ ಅವರು ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಚಂದ್ರಪ್ಪ ಅವರೇ. ಚಂದ್ರಪ್ಪ ಅವರೇ, ವಿಷಯ ಮತ್ತೆ ಚರ್ಚೆಗೆ ಬಂದಿದೆ. ಇದು ಗಡಿ ಮತ್ತು ಜಿಲ್ಲೆಗೆ ಸಂಬಂಧಪಟ್ಟದ್ದು. ಬೆಳಗಾವಿ, ಅಖಂಡ ಬೆಳಗಾವಿಯನ್ನು ವಿಭಜಿಸಿ ಹಲವು ಜಿಲ್ಲೆಗಳನ್ನು ಮಾಡಬೇಕನ್ನುವ ಒತ್ತಾಯ ಬಹಳ ಹಿಂದಿನಿಂದಲಿದೆ. ಪ್ರಮುಖವಾಗಿ ಈ ಹಿಂದೆ ಇದ್ದಿದ್ದು ಚಿಕ್ಕೋಡಿ ಮತ್ತು ಗೋಕಾಕನ್ನು ವಿಭಜಿಸಿ 3 ಜಿಲ್ಲೆಗಳನ್ನಾಗಿ ಮಾಡಬೇಕಾಗಿತ್ತು ಅನ್ನೋದು. ಅದು ಭಾಳ ವರ್ಷಗಳಿಂದ ನಡೀತಾ ಇದೆ ಚರ್ಚೆ. ಬೇರೆ ಹೋರಾಟ ಸಮಿತಿಗಳಲ್ಲಾಗಿ ಸರ್ಕಾರದ ಮೇಲೆ ತಮ್ಮ ಹಕ್ಕೊತ್ತಾಯಗಳನ್ನೆಲ್ಲ ಮಂಡಿಸಿದ್ದಾರೆ. ಸರ್ಕಾರ ಕೂಡ ಆ ನಿಟ್ಟಿನಲ್ಲಿ ಸ್ವಲ್ಪ ಸಾಫ್ಟ್, ಅಂದರೆ ಏನೋ ಮಾಡಬೇಕನ್ನುವ ನಿಟ್ಟಲ್ಲಿ ಅಲ್ಲಿನ ರಾಜಕಾರಣಿಗಳು ಕೂಡ ತಮ್ಮ ಇಂಗಿತವನ್ನು ವ್ಯಕ್ತಪಡಿಸಿದ್ದು ಅಲ್ಲಲ್ಲಿ ನಾವು ನೋಡಿದ್ವಿ ಕಳೆದ ಕೆಲವು ತಿಂಗಳುಗಳಿಂದ. ಆದರೆ ಇತ್ತೀಚಿನ ಬೆಳವಣಿಗೆ ಏನಂದರೆ, ಈ ಬೈಲುಹೊಂಗಲ ಕೂಡ ಇದೆಯಲ್ಲ, ಬೈಲುಹೊಂಗಲವನ್ನು ಕೂಡ ಮತ್ತೊಂದು ಜಿಲ್ಲೆ ಮಾಡಬೇಕಂದ್ರೆ ಈಗ ಇರುವ ಅಖಂಡ ಬೆಳಗಾವಿಯಲ್ಲಿ ಏನು ಗೋಕಾಕ್ ಮತ್ತು ಚಿಕ್ಕೋಡಿಯನ್ನು ಮಾಡ್ತಾರೋ ಅದರ ಜೊತೆಗೆ ಬೈಲುಹೊಂಗಲವನ್ನು ಕೂಡ ಸೇರಿಸಿ ಅದನ್ನು ಮತ್ತೊಂದು ಜಿಲ್ಲೆ, ಒಟ್ಟು 4 ಜಿಲ್ಲೆಗಳನ್ನಾಗಿ ಮಾಡುವಂಥ ಒಂದು ಹೊಸ ಪ್ರಸ್ತಾಪ ಈಗ ಬಂದಿದೆ. ಬಂದಿರೋದು ಶಾಸಕ ಮಹಾಂತೇಶ್ ಕೌಜಲಗಿ ಅವರ ಕಡೆಯಿಂದ. ಚಂದ್ರಪ್ಪ ಅವರು, ಈಗ ಇದು ಹೊಸ ವಿಷಯ, ಅಂದರೆ ನಮಗೆ ರೀಸೆಂಟಾಗಿ ಈ ಬೈಲಹೊಂಗಲ ಅನ್ನೋ ಒಂದು ಪ್ರಸ್ತಾಪ ಆಗಿರೋದು. ಏನೈತೆ ಬೈಲಹೊಂಗಲದ ಒಂದು ಪ್ರಾದೇಶಿಕ ಅಲ್ಲಿ ಒಂದು ಅವರು ಅದನ್ನ ನಮ್ಮ ಹೊಸ ಜಿಲ್ಲೆ ಆಗ್ಲಿ ಅಂತ ಹಕ್ಕೊತ್ತಾಯ ಮಾಡೋಕ್ಕೂ ಅಥವಾ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕೂ CM ಪತ್ರ ಬರೆಯೋಕ್ಕೆ ಮುಖ್ಯ ಕಾರಣ ಏನಿರ್ಬೋದು ಚಂದ್ರಪ್ಪ?
ಅದು ಬೆಳಗಾವಿಯನ್ನು 2 ಅಥವಾ 3 ಜಿಲ್ಲೆ ಮಾಡಬೇಕು ಅನ್ನೋ ಒತ್ತಾಯಗಳು ಬಹಳ ವರ್ಷಗಳಿಂದನೂ ಇದೆ. ಅಂದರೆ ಈ 1996ರಲ್ಲಿ ಅಂದಿನ JH ಪಟೇಲರು ಮುಖ್ಯಮಂತ್ರಿ ಆಗಿದ್ದಾಗಿಂದನೂ ಆ ಹೋರಾಟಗಳು ನಡೀತಾ ಇದ್ದಾವೆ. ಒಂದಷ್ಟು ಜನ ಬೆಳಗಾವಿ ವಿಭಜನೆ ಪರವಾಗಿದ್ದರೆ ಕೆಲವರು ವಿರೋಧ ವ್ಯಕ್ತಪಡಿಸಿರೋದು ಉಂಟು. ಯಾಕೆಂದರೆ ಯಾಕೆ ವಿರೋಧ ವ್ಯಕ್ತಪಡಿಸ್ತಾರೆ ಅಂದರೆ, ಗಡಿ ವಿವಾದ ಇನ್ನೂ ಜ್ವಲನ ಅಂದರೆ ಜೀವಂತವಾಗಿದೆ.
ಹೌದು.
ಅದು ಬಗೆಹರಿಯದ ಹೊರತು ಜಿಲ್ಲೆ ವಿಭಜನೆ ಮಾಡೋದು ಸೂಕ್ತ ಅಲ್ಲ. ಬೈ ಚಾನ್ಸ್ ಈಗ ಜಿಲ್ಲೆ ವಿಭಜನೆ ಆಯಿತು ಅಂದರೆ ಮಹಾರಾಷ್ಟ್ರ ಅಥವಾ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಇವರು ತಕರಾರು ತೆಗಿಬೋದು, ಮತ್ತು ಅದು ಗೊಂದಲದ ಗೂಡಾಗಿ ಮಾರ್ಪಡ್ಬೋದು ಅನ್ನೋ ಕಾರಣಕ್ಕೆ ಅದನ್ನ ಒಂದಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ದರು ಕನ್ನಡ ಸಂಘಟನೆಗಳು.
ಹ್ಮ್ ಹ್ಮ್ ಹ್ಮ್
ಇತ್ತೀಚೆಗೆ ಅದೇನು ಅಂತಂದರೆ, ಸರ್ಕಾರ ಒಂದು ಮಟ್ಟಕ್ಕೆ 2 ಅಥವಾ 3 ಜಿಲ್ಲೆಗಳನ್ನಾಗಿ ಮಾಡುವುದಕ್ಕೆ ಎಲ್ಲ ಒಂದು ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಕೃಷ್ಣ ಬೈರೇಗೌಡರು ಅಧಿವೇಶನದಲ್ಲೂ ಅದನ್ನೊಂದು ಪ್ರಸ್ತಾಪ ಮಾಡಿದರು. ಸರ್ಕಾರ 2 ಜಿಲ್ಲೆಗಳನ್ನಾಗಿ ಮಾಡೋದಕ್ಕೆ ಸಿದ್ಧವಿದೆ, ಅದಕ್ಕೂ ಮೊದಲು ಇಲ್ಲಿನ ಸ್ಥಳೀಯರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಬೇಕು, ಅವರ ಅಭಿಪ್ರಾಯಗಳನ್ನ ಆಧರಿಸಿ ಜಿಲ್ಲೆ ವಿಭಜನೆ ಮಾಡಬೇಕು ಅನ್ನೋ ಒಂದು ಮಾತುಗಳನ್ನ ಹೇಳಿದರು.
ಹ್ಮ್
ಈಗ ಈ ಮಧ್ಯೆ ಈ ಚಿಕ್ಕೋಡಿ ಮತ್ತು ಗೋಕಾಕ್ ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಅನ್ನೋ ಹಳೆ ಇದು ಕೂಗಿತ್ತು. ಈಗ ಬೈಲಹೊಂಗಲನ್ನು ಕೂಡ ಹೊಸ ಜಿಲ್ಲೆಯಾಗಿ ಮಾಡಬೇಕು. ನೀವು ಒಂದು ವೇಳೆ ಅಖಂಡ ಬೆಳಗಾವಿಯನ್ನು ವಿಭಜನೆ ಮಾಡಿದರೆ ನಮಗೆ ಬೈಲಹೊಂಗಲ ಕೂಡ ಒಂದು ಪ್ರತ್ಯೇಕ ಜಿಲ್ಲೆ ಆಗಬೇಕು ಅಂತ ಮಹಾಂತೇಶ್ ಕೌಜಲಗಿಯವರು ಒಂದು ಪತ್ರ ಬರೆದಿದ್ದರು.
ಹ್ಮ್
ಅದರ ಹಿನ್ನೆಲೆ ಏನು ಅಂತಂದರೆ, ಕಿತ್ತೂರು ರಾಣಿ ಚೆನ್ನಮ್ಮ ಬೈಲಹೊಂಗಲದವರು.
ಹಾಗಾಗಿ ಅಲ್ಲಿ ಆ ಪಟ್ಟಣಕ್ಕೆ ತನ್ನದೇ ಆದಂಥ ಒಂದು ಸಾಂಸ್ಕೃತಿಕ ಇತಿಹಾಸ ಎಲ್ಲ ಇದ್ದಾವೆ. ಹಾಗಾಗಿ ಹೋರಾಟದಲ್ಲೂ ತುಂಬ ಮುಂಚೂಣಿಯಲ್ಲಿದ್ದ ಹೆಸರುಗಳು ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರದ್ದು. ಆ ಒಂದು ಸ್ಮರಣಾರ್ಥವಾಗಿ ಬೈಲಹೊಂಗಲವನ್ನು ಪ್ರತ್ಯೇಕ ಜಿಲ್ಲೆಯಾಗಿ ಮಾಡಬೇಕು, ಮಾಡಿ ಬೇರೆ ಬೇರೆ ಸಣ್ಣ ಪುಟ್ಟ ತಾಲೂಕುಗಳು ಅಂದರೆ ತುಂಬ ಸಮೀಪ ಇರೋ ತಾಲೂಕುಗಳನ್ನ ಸೇರಿಸಿ ಜಿಲ್ಲೆ ಮಾಡಬೇಕು ಅನ್ನೋ ಕೂಗು ಈಗ ಹೊಸದಾಗಿ ಕೇಳಿ ಬರ್ತಾ ಇದೆ.
ಓಕೆ, ಈಗ ನಾವು ಹಿಂದೆ ಎಲ್ಲ ಈ ಚಿಕ್ಕೋಡಿ ಮತ್ತು ಗೋಕಾಕ್ ವಿಚಾರಕ್ಕೆ ಬಂದಾಗ ಸಾಮಾನ್ಯವಾಗಿ ಅಲ್ಲಿನ ಅಂತರ, ಈಗ ಬೇರೆ ಬೇರೆ ಜಿಲ್ಲೆಗಳನ್ನು ವಿಭಜನೆ ಮಾಡುವಾಗಲೂ ಪ್ರಮುಖವಾಗಿ ಮಾನದಂಡ ಇದ್ದು ಜಿಲ್ಲಾ ಕೇಂದ್ರದಿಂದ ಆ ಪ್ರದೇಶ ಬಹಳ ದೂರ ಇದೆ ಅಂತ. ಅಂದರೆ ಲೈಕ್ ಒಂದು ಚಿಕ್ಕೋಡಿಯಿಂದ ಅಲ್ಲಿಗೆ 150 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಂದರೆ ಪ್ರತಿ ಜಿಲ್ಲೆ ಜಿಲ್ಲಾಧಿಕಾರಿ ಕಚೇರಿಗೆ ಆ ಮೂಲೆಯ ವ್ಯಕ್ತಿ ಅಲ್ಲಿಗೆ ಬರಬೇಕು ಅಂತಂದರೆ ಅವನಿಗೆ 150 ಒಂದು ದಿನನೇ ಮುಗಿದೋಗುತ್ತೆ. ಒಂದು ಏನಾದರೂ ಸರ್ಕಾರಿ ಕೆಲಸದ ಮೇಲೋ ಅಥವಾ ಇನ್ನೇನೋ ಅನ್ಯ ಕಾರ್ಯಕ್ರಮ, ಯಾಕೆ ಜಿಲ್ಲಾ ಕೇಂದ್ರದಲ್ಲೇ ಬಹುತೇಕ ಎಲ್ಲ ಸ್ಥಾಪಿತ ಆಗಿರುತ್ತೆ, ಅಲ್ಲಿನ ವಾಣಿಜ್ಯ ವಹಿವಾಟುಗಳು ಅಲ್ಲೇ ನಡೀತದೆ, ಸರ್ಕಾರಿ ಕೆಲಸಗಳು ಅಲ್ಲೇ ನಡೀತದೆ, ಇನ್ನೇನು ಅವರ ಸ್ವಯಂ ಕೆಲಸಕ್ಕೂ ಕೂಡ ಅಲ್ಲಿ ಹೋಗಬೇಕಾಗತ್ತೆ. 150 ಅಂದರೆ ಪರ್ ಡೇ 300 ಕಿಲೋಮೀಟ್ರ್ ಅಂದರೆ ನೀವು ಲೆಕ್ಕ ಹಾಕ್ಬೋದು, 8ಕ್ಕಿಂತ 10 ಅವರ್ ಜರ್ನಿ. ಅವನು ಕೆಲಸ ಮಾಡೋಕ್ಕೂ ಟೈಮ್ ಇಲ್ಲ, ಮೊದಲ ದಿನ ಮುಂದಿನ ದಿನ ರಾತ್ರಿನೇ ಹೊರಟು ಮಾರನೇ ದಿನ ನಿದ್ದೆಗೆಟ್ಟು ಹೋಗಿ ಕೆಲಸ ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿ. ಈ ಪರಿಸ್ಥಿತಿಗೋಸ್ಕರ ಅವರು ಕೇಳಿದ್ದು ಸರಿಯಾಗಿ ಇರ್ಬೋದು. ಆದರೆ ಈ ಇದು ನಮ್ಮ ಇದು ಪ್ರದೇಶ ಇದೆಯಲ್ಲ ಬೈಲಹೊಂಗಲ, ಹೊಸ ಜಿಲ್ಲೆಗೂ ಈ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಕಾರಣನೋ ಅಥವಾ ಇದು ಕೂಡ ಅಂದರೆ ಬೆಳಗಾವಿಯ ಟೊಪೋಗ್ರಫಿ ನೋಡುವಾಗ ಅದು ಬಹಳ ದೊಡ್ಡ ಜಿಲ್ಲೆನೇ ಅದು, ಮತ್ತು ಬೇರೆ ವೆರೈಟೀಸ್ ಆಫ್ ಅಲ್ಲಿ ಒಂದು ವೆರೈಟಿ ಜನಗಳಿರುವಂಥ ಜಾಗ ಕೂಡ. ಹಾಗಾಗಿ ಈ ಮಹಾಂತೇಶ್ ಕೌಜಲಗಿಯವರ ಈ ಅಭಿಪ್ರಾಯಗಳಿದೆಯಲ್ಲ, ಅದಕ್ಕೆ ಬೇರೆ ಏನಾದರೂ ಅಂದರೆ ಈ ಸಾಂಸ್ಕೃತಿಕ ಹಿನ್ನೆಲೆ ಬಿಟ್ಟರೆ ಬೇರೆ ಏನಾದರೂ ಕಂಡುಕೊಳ್ಳುವಂಥದ್ದು ಏನಾದ್ರು ಇದೆಯಾ ಅಥವಾ ರಾಜಕೀಯ ಪ್ರೇರಿತ ಒತ್ತಡಗಳೇನಾದ್ರು ಇದಾವ ಅಂತ ನಿಮ್ಗೆ ಅನಿಸ್ತಿದೆಯಾ?
ಇಲ್ಲ, ಇದೇನು ಅಂದರೆ ಬೆಳಗಾವಿಲಿ ಈಗ ಗೋಕಾಕು ಬೆಳಗಾವಿ ಜಿಲ್ಲಾ ಕೇಂದ್ರದ ದೂರ ಅಂತರ ನೋಡಿದ್ರೆ 150 190 ಕಿಲೋಮೀಟ್ರ್ವರೆಗೂ ಇದೆ. ಅಂದರೆ ಯಾವುದೇ ಒಂದು ಕೆಲಸಗಳಿಗೆ ಬೆಳಗಾವಿಗೆ ಜಿಲ್ಲಾ ಕೇಂದ್ರಕ್ಕೆ ಬಂದು ಕೆಲಸಗಳು ಮುಗಿಸ್ಕೊಂಡು ಹೋಗಬೇಕು ಅಂದರೆ ಒಂದು ದಿನ ಪೂರ್ತಿ ಅಲ್ಲೇ ಇದು ವ್ಯರ್ಥ ಆಗ್ತದೆ. ಇನ್ನು ಅದೇ ರೀತಿ ಅಥಣಿ ಮತ್ತು ಬೇರೆ ಬೇರೆ ತಾಲೂಕು, ನಿಪ್ಪಾಣಿ ಈ ತಾಲೂಕುಗಳೆಲ್ಲ ಕನಿಷ್ಠ 100 ಕಿಲೋಮೀಟ್ರ್ ಅಂತರದಲ್ಲಿದ್ದಾವೆ. ಹಾಗಾಗಿ ಆಡಳಿತಾತ್ಮಕವಾಗಿ ಇದೊಂದು ತುಂಬ ಸಮಸ್ಯೆ ಆಗಿತ್ತು. ಅಂದರೆ ತುಂಬ ಸರಳವಾಗಿ ಆಗ್ತಿಲ್ಲ ಯಾವುದೇ ಕೆಲಸಗಳು. ಅಲ್ಲಿಂದ ಬೆಳಗಾವಿಗೆ ಬರಬೇಕು ಅಂದರೆ ಬಸ್ಸುಗಳ ಸೌಕರ್ಯ ಇರಲ್ಲ ಒಂದೊಂದು ಟೈಮು, ಮತ್ತು ತುಂಬ ಸಮಯ ಹಿಡಿತಾ ಇತ್ತು, ಹಂಗಾಗಿ ಕಷ್ಟ ಆಗ್ತಿತ್ತು. ಇದೇ ಒಂದು ಕಾರಣಕ್ಕೆ ಆ ಬೆಳಗಾವಿನ 3 ಜಿಲ್ಲೆಗಳನ್ನಾಗಿ ವಿಭಜನೆ ಮಾಡಿದ್ರೆ ಅಂದರೆ ಆಡಳಿತ ಸುಲಭವಾಗ್ತದೆ ಮತ್ತು ಅಭಿವೃದ್ಧಿನೂ ಹೊಂದುತ್ತೆ ಅನ್ನೋ ಒಂದು ಪರಿಕಲ್ಪನೆ ಅಥವಾ ಒಂದು ಉದ್ದೇಶ ಇತ್ತು ಇದರಿಂದ. ಈಗ ಬೈಲಹೊಂಗಲನ ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಅನ್ನೋದು ಈ ಥರದ್ದು ಯಾವುದೋ ಒಂದಷ್ಟು ಸನ್ನಿವೇಶಗಳು ಕಂಡುಬರಲ್ಲ ಅಲ್ಲಿ. ಅಂದರೆ ತುಂಬ ಬೆಳಗಾವಿಯಿಂದ ತುಂಬ ಕಡಿಮೆನೇ ಇದ್ದರು, ಅಂತರ ಕಡಿಮೆ ಇದ್ದರು. ಅಂದರೆ ಅಂದಾಜು ಒಂದು 80 ಕಿಲೋಮೀಟ್ರ್ ಆ ಥರದ್ದಿದ್ರೂ ಏನು ಅಂದರೆ ಒಂದು ಉದ್ದೇಶ ಐತಿಹಾಸಿಕ ಹಿನ್ನೆಲೆ ಇರೋ ತಾಲೂಕಿದು ಅಂದರೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಈ ಥರದ್ದೆಲ್ಲ ಒಂದಷ್ಟು ಹಿನ್ನೆಲೆಗಳಿತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಮತ್ತು ಪಟ್ಟಣವು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಅಂದರೆ ತುಂಬ ವಿಸ್ತಾರವಾಗಿರೋದ್ರಿಂದ ಅದನ್ನ ಪ್ರತ್ಯೇಕ ಜಿಲ್ಲೆ ಮಾಡಿ ಬೇರೆ ಜಿಲ್ಲೆಗಳನ್ನ ಇದ್ರ ಜೊತೆಗೆ ಸೇರಿಸಬೇಕು ಅನ್ನೋ ಡಿಮ್ಯಾಂಡ್ ಈಗ ಬರ್ತಾ ಇದೆ ಅದು.
ಹ್ಮ್ ಓಕೆ. ಈಗ ನಮ್ಮ ದೇಶದಲ್ಲಿ ಅಂದರೆ ಯಾವುದೇ ಒಂದು ನಡೆಗೆ ಒಂದು ರಾಜಕೀಯ ಪ್ರೇರಣೆ ಹಿನ್ನಡೆ ಮತ್ತು ಏನೋ ಒಂದು ಇರ್ತದೆ, ಗಳಿಕೆ, ಅವರಿಗೆ ಮತ ಗಳಿಕೆನೋ, ಅಲ್ಲಿನ ಪ್ರಾದೇಶಿಕವಾಗಿ ಅವರನ್ನು ಮೆಚ್ಚುಗೆ ಗಳಿಸ್ಕೊಳ್ಳುವಂಥದ್ದು ಬೇರೆ ರೀತಿಯ ಹಿನ್ನೆಲೆ.
ಹೌದು, ಇರಬಹುದು ಅದು.
ಹಾಗಾಗಿ ಬೈಲಹೊಂಗಲದಲ್ಲಿ ಈ ಥರ ಇದೆ ಅಂತಲೂ ನಾವು ಮೋಸ್ಟ್ಲಿ ಅಂದ್ಕೊಳ್ಬೋದೇನಲ್ಲ ಚಂದ್ರಪ್ಪ ಅದನ್ನು.
ಖಂಡಿತ ಅದನ್ನು, ಏಕೆಂದರೆ ಯಾವುದೇ ಹೊಸ ಜಿಲ್ಲೆ ಹೊಸ ರಾಜ್ಯಗಳನ್ನ ಸ್ಥಾಪನೆ ಮಾಡಬೇಕಾದ್ರೂ ಆ ಥರದ್ದೊಂದು ರಾಜಕೀಯವಾದ ಒಂದು ಲಾಭ ಗಳಿಸುವ ಒಂದು ಹಪಾಹಪಿ ಅಂತೂ ಆ ರಾಜಕಾರಣಿಗಳಲ್ಲಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇದು ಒಂದು ಇರಬಹುದು, ಜೊತೆಗೆ ಬೈಲಹೊಂಗಲದ ಜನರ ಅಭಿಲಾಷೆನೂ ಇರಬಹುದು. ನಮ್ಮದು ಅಂದರೆ ನಮಗೂ ಒಂದು ಪ್ರತ್ಯೇಕ ಜಿಲ್ಲೆಯಾಗಿ ಮಾಡಿದ್ರೆ ನಾವು ಅಭಿವೃದ್ಧಿ ಹೊಂದ್ತೀವಿ ಅನ್ನೋ ಒಂದು ಆಸೆನೂ ಇರಬಹುದು.
ಹ್ಮ್ ಹ್ಮ್ ಓಕೆ. ಅದೇ ಬೆಳಗಾವಿ ಅನ್ನೋದೇ ಒಂದು ನಮ್ಮ ಅಸ್ಮಿತೆ ಮತ್ತು ಅಸ್ತಿತ್ವದ ಕರ್ನಾಟಕಕ್ಕೆ ವಿಚಾರಕ್ಕೆ ಬಂದಾಗಲೂ ನಾವು ಬೆಳಗಾವಿಯನ್ನು ಬಹಳ ಒಂದು ಅಸ್ಮಿತೆಯನ್ನು, ಬೆಳಗಾವಿಯನ್ನು ಪ್ರತಿ ಸಲವೂ ನೀವು ವರ್ಷ ಇಡೀ ಸುದ್ದಿಯಲ್ಲಿ ಇರುವ ಜಾಗ ಅದು.
ಹೌದು,
ಇವನ್ ಬೆಂಗಳೂರಾದರೂ ಬೇರೆ ಬೇರೆ ಕಮರ್ಷಿಯಲ್ ಕಾರಣಕ್ಕೂ ರಸ್ತೆ ಗುಂಡಿ ಮುಚ್ಚಿದ್ದಕ್ಕೆ ಕಾರಣ ವಿಚಾರಕ್ಕೆ ಮತ್ತು ಸುದ್ದಿಗೆ ಗ್ರಾಸಾಗುವ ನಗರವಾದರೆ ಬೆಳಗಾವಿ ಆ ರೀತಿ ಅಲ್ಲ, ಅದು ಬೇರೆ ರೀತಿಯ ಭಾಷಾ ಸಂಘರ್ಷ, ಆಮೇಲೆ ಅಲ್ಲಿನ ಸಾಂಸ್ಕೃತಿಕ ಸಂಘರ್ಷ, ಆ ಕಡೆ ಈ ರೀತಿಯ ಮತ್ತು ರಾಜಕೀಯ ಹೋರಾಟ. ನಿಮ್ಗೆ ರಾಜಕೀಯದ ಗೊತ್ತಿರಬಹುದು, ಅಲ್ಲಿ ಇರುವಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿರುವ ಸಚಿವ ಸಂಪುಟದಲ್ಲಿರುವಂಥ ಘಟಾನುಘಟಿಗಳೇ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಸತೀಶ್ ಜಾರಕಿಹೊಳಿ, BJP ಬಂದಾಗ ರಮೇಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ, ಇಂಥವರೆಲ್ಲ ಸಾಕಷ್ಟು ಜನ ಘಟಾನುಘಟಿಗಳಿರುವಂಥ ಪ್ರದೇಶ.
ಹೌದು.
ಆದರೆ ಈಗ ಈ ಬೆಳಗಾವಿಯನ್ನ ವಿಭಜನೆ ಮಾಡಬಾರದು ಅಂತ ಏನು ಹೇಳ್ತಾರಲ್ಲ, ಅದಕ್ಕೆ ಕನ್ನಡ ಪರ ಹೋರಾಟಗಾರರ ಒಂದು ಬಲವಾದ ವಿರೋಧ ಇದೆ ಅಂತೇಳಿ ನಮ್ಗೆ ಗೊತ್ತಿರುವಂಥ ಸಂಗತಿ. ಈ ಕನ್ನಡ ಪರ ಹೋರಾಟಗಾರರದ್ದು ಏನು ವಾದ, ಯಾಕೆ ಇದನ್ನು ಮಾಡಲೇಬಾರದು, ಇದು ಮಾಡಿದ್ರೆ ನಮಗೆ ಬಹಳ ಹಿನ್ನಡೆ ಆಗುತ್ತೆ ಅಂತ ಪರ ಹೋರಾಟಗಾರರು ಯಾಕೆ ಹೇಳಬೇಕಾಗತ್ತೆ, ಯಾಕೆ ಹೇಳ್ತಿದ್ದಾರೆ ಚಂದ್ರಪ್ಪ?
ಈಗ ಕನ್ನಡ ಪರ ಹೋರಾಟಗಾರರು ಬಹಳ ಹಿಂದೆಯಿಂದನೂ ಗಡಿ ವಿವಾದ ಇತ್ಯರ್ಥ ಆಗಬೇಕು ಅನ್ನೋ ಒಂದು ದೆಸೆಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್
ಈಗೇನು ಅಂದರೆ ಬೆಳಗಾವಿನ ವಿಭಜನೆ ಮಾಡಿದ್ರೆ ಸಮಸ್ಯೆಗಳು ಇನ್ನಷ್ಟು ಜಾಸ್ತಿ ಆಗ್ತವೆ ಅನ್ನೋದು ಅವರ ಆತಂಕ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಈಗಾಗಲೇ ಮಹಾಜನ ವರದಿ ಅಂತಿಮ ಆಗಿದ್ರೂ ಅದನ್ನು ಪ್ರಶ್ನೆ ಮಾಡಿ ಮಹಾರಾಷ್ಟ್ರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಮುಂದುವರಿಸ್ತಾ ಇದೆ.
ಹ್ಮ್ ಹ್ಮ್
ಇದ್ರ ಮಧ್ಯೆ ಅದಿನ್ನೂ ಇತ್ಯರ್ಥ ಆಗಿಲ್ಲ.
ಹ್ಮ್ ಹೌದು.
ಹೀಗಾಗಿ ನೀವು ಜಿಲ್ಲೆ ವಿಭಜನೆ ಮಾಡಿದ್ರೆ ಮಾಮೂಲಿಯಾಗಿ ಅಂದರೆ ಮಹಾರಾಷ್ಟ್ರ ಹಸ್ತಕ್ಷೇಪ ಮಾಡೇ ಮಾಡುತ್ತೆ, ಮತ್ತು ಅಲ್ಲಿ ಭಾಷಾ ಸಮಸ್ಯೆಗಳು ಎದುರಾಗ್ತವೆ.
ಹ್ಮ್ ಹ್ಮ್
ಇದಕ್ಕೆ ವಿಭಜನೆಗಿಂತ ಮೊದಲು ಈ ಗಡಿ ವಿವಾದನ ಬಗೆಹರಿಸ್ಕೊಂಡ್ರೆ ಆಮೇಲೆ ಈ ವಿಭಜನೆ ನಿಧಾನಕ್ಕೆ ಮಾಡ್ಕೋಬೋದು ಅನ್ನೋದು ಕನ್ನಡ ಪರ ಹೋರಾಟಗಾರರ ಮಾತು.
ಹ್ಮ್ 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 ಹ್ಮ್
ಅವರು ಹಿಂದೆ JH Patel ಅವರ ಸರ್ಕಾರ ವಿಭಜನೆಗೆ ಸಿದ್ಧವಾಗಿದ್ದಾಗ ಇದೇ ಇವರು ಅಶೋಕ್ ಚಂದ್ರಗಿಯವರು, ಹೋರಾಟಗಾರರಾದ ಅಶೋಕ್ ಚಂದ್ರಗಿಯವರು ಹೋಗಿ ಹುಬ್ಬಳ್ಳಿಲಿ JH ಪಟೇಲರನ್ನು ಭೇಟಿ ಮಾಡಿ ಯಾವುದೇ ಕಾರಣಕ್ಕೂ ತಕ್ಷಣಕ್ಕೆ ಬೆಳಗಾವಿಯನ್ನು ವಿಭಜನೆ ಮಾಡಬಾರ್ದು, ಮೊದಲು ಗಡಿ ವಿವಾದನ ಇತ್ಯರ್ಥ ಮಾಡಬೇಕು, ಆ ಕಡೆ ನೀವು ದೃಷ್ಟಿ ಹರಿಸಿ ಇದನ್ನು ಕೈ ಬಿಡಿ ಅಂತ ಹೋಗಿ ಬಲವಂತ ಮಾಡಿ ಅವ್ರನ್ನಂದರೆ ಅವ್ರ ಮೇಲೆ ಒತ್ತಡ ಹಾಕಿ, ಜೊತೆಗೆ ಕನ್ನಡ ಸಂಘಟನೆಗಳು ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದ ಕಾರಣಕ್ಕಾಗಿ ಆಗ ಕೈ ಬಿಟ್ಟರು, ಆ ಪ್ರಸ್ತಾಪನ ಪಟೇಲರು ಕೈ ಬಿಟ್ಟರು.
ಹ್ಮ್ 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 ಹ್ಮ್
ಈಗನೂ ಕನ್ನಡ ಪರ ಹೋರಾಟಗಾರರು ಹೇಳ್ತಿರೋದು ಅದೇ, ಮೊದಲು ನೀವು ಗಡಿ ವಿವಾದನ ಬಗೆಹರಿಸ್ಕೊಳ್ಳಿ, ವಿಭಜನೆಗೆ ನಮ್ಮದೇನು ಅಡ್ಡಿ ಆತಂಕಗಳು ಅಥವಾ ವಿರೋಧಗಳಿಲ್ಲ, ಆದರೆ ಮೂಲ ಸಮಸ್ಯೆ ಬಗೆಹರಿಬೇಕು.
ಹ್ಮ್ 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 ಹ್ಮ್
ಅದು ಬಗೆಹರಿತು ಅಂದರೆ ಆಮೇಲೆ ನಾವು ಜಿಲ್ಲೆ ವಿಭಜನೆ ಸುಲಭವಾಗಿ ಮಾಡ್ಕೋಬೋದು ಅನ್ನೋದು ಇವರ ಅಭಿಪ್ರಾಯಗಳು.
ಹ್ಮ್ ಓಕೆ, ಆದರೆ ಇನ್ನೊಂದು ಅಭಿಪ್ರಾಯ ಇದೆ ಚಂದ್ರಪ್ಪರ್. ನಾನು ಕೆಲವು ಅವರ ಜೊತೆ ಮಾತಾಡಬೇಕಿದ್ರೆ, ಕೆಲವು ಪರಿಣತರ ಜೊತೆ ಮಾತಾಡಬೇಕಿದ್ರೆ, ಅವರು ಅಂದರೆ ಸಾಮಾನ್ಯವಾಗಿ ಜಿಲ್ಲೆಗಳನ್ನು ವಿಭಜನೆ ಮಾಡೋದು ಯಾಕಂದರೆ ಆಡಳಿತಾತ್ಮಕ ಸುಧಾರಣೆಗೆ.
ಹೌದು,
ಅದು ಒಂದು ಅಖಂಡವಾಗಿರುವಾಗ ಅದನ್ನು ಒಬ್ಬ ಜಿಲ್ಲಾಧಿಕಾರಿನೋ ಒಬ್ಬ SP ಅವನು ನಿಯಂತ್ರಣ ಮಾಡೋದು, ಏನೋ ಒಂದು ಮೂಲೆಯಲ್ಲಿ ಘಟನೆ ಆಯಿತು ಅಂದಾಗ ಇಲ್ಲಿ ಜಿಲ್ಲಾಧಿಕಾರಿ ಅಲ್ಲಿ ತಲುಪುವಷ್ಟರಲ್ಲಿ ಭಾಳಷ್ಟು ಬೆಳವಣಿಗೆಗಳಾಗಿಬಿಡುತ್ತೆ. ಇದು ಗಡಿ ವಿಚಾರಕ್ಕೆ ಬಂದಾಗಲೂ ಅವರಿಗೆ ಬೆಳಗಾವಿ ಜಿಲ್ಲಾಧಿಕಾರಿ ಈ ಗಡಿ ಸಮಸ್ಯೆಗಳು, ಗಲಾಟೆಗಳು, ಈ MES ಬಂದು ಅವರೆಲ್ಲ ಬಂದು ಗಲಾಟೆ ಮಾಡೋದು, ಈ ಬಸ್ಸು ತಡೆಯೋದು, ರೂಟಲ್ಲಿ ಬೆಂಗಳೂರು ಕರ್ನಾಟಕದ ಬಸ್ಸುಗಳನ್ನು ಹೋಗುವಾಗ ಬಣ್ಣ ಹಚ್ಚಿ ಕಳಿಸೋದು, ಮಸಿ ಬಳಿಯೋದು, ಗಡಿಯಲ್ಲಿ ಇದಾಗುವಂಥದ್ದು ಬಂದಾಗ ಅವ್ರಿಗೆ ಆ ನಿಯಂತ್ರಣದ ಭಾಳ ಕಷ್ಟ ಅದು.
ನಿಜ.
ಹಾಗಾಗಿ ಆಡಳಿತಾತ್ಮಕ ಸುಧಾರಣೆಗೋಸ್ಕರ ಇದು ಅನಿವಾರ್ಯ. ಅದೇ ಇದರ ಜೊತೆಗೆ ಕೆಲವರು ಏನು ಹೇಳ್ತಾರೆ ಅಂದರೆ, ವಿಭಜನೆ ಮಾಡೋದ್ರಿಂದ ಈ ನಮ್ಮ ಕನ್ನಡಿಗರ, ನಾವು ಕನ್ನಡಿಗರಾಗಿ ಹೇಳುವಾಗ ಏನು ಅಂದರೆ ಮರಾಠಿ ಪ್ರಭಾವ ಇದೆಯಲ್ಲ, ಆ ಒಂದು ಲಾಬಿ, ಅಂದರೆ ಅವರು ಗಡಿಗಳ ಬೇರೆ ಬೇರೆ ಪ್ರದೇಶಗಳಲ್ಲಿ ಅವರು ವಿಸ್ತರಿಸ್ಕೊಂಡಿದ್ದಾರೆ. ಅಂದರೆ ಬೇರೆ ಬೇರೆ ಕಡೆ ಇಡೀ ಮಹಾರಾಷ್ಟ್ರ ಜೊತೆ ಸಾಕಷ್ಟು ಗ್ರಾಮಗಳಲ್ಲಿ ಹಂಚ್ಕೊಂಡಿರೋ ಕಾರಣ ಅದೇನಾಗುತ್ತೆ ಅಂದರೆ, ಡಿವೈಡ್ ಮಾಡಿದರೆ ಅಲ್ಲಿನ ಸಮೀಪದಲ್ಲೊಬ್ಬ ಅಧಿಕಾರಿ ಬರ್ತಾನೆ, ನಿಯಂತ್ರಣ ಸಾಧ್ಯ, ಇಲ್ಲೊಬ್ಬ ಸಮೀಪ ಅಧಿಕಾರಿ ಬರ್ತಾನೆ, ಅವನಿಗೆ ನಿಯಂತ್ರಣ ಸಾಧ್ಯ.
ಗ್ರಾಮಗಳಲ್ಲಿ ಇದ್ದಾವೆ ಒಂದಷ್ಟು.
ಆಮೇಲೆ ಈ ಒಂದು ಅವರ ಒಗ್ಗಟ್ಟಿದೆಯಲ್ಲ MES, ಅವರ ಒಗ್ಗಟ್ಟಿಗೂ ಕೂಡ ಬೇರ್ಪಡಿಸಲಿಕ್ಕೆ ಸಾಧ್ಯ ಅನ್ನೋ ಅಭಿಪ್ರಾಯ ಕೂಡ ಇದೆ.
ಹೌದು.
ಇವು ಅಭಿಪ್ರಾಯ ನಮ್ಗೆ ಸತ್ಯ ಅಂತ ಅನಿಸ್ತಾ ಇದೆಯಾ, ಅಥವಾ ಇದು ಆ ರೀತಿ ಆಗೋದ್ರಿಂದ ವಯಸ್ಸು ವರ್ಷ ಏನಾದರೂ ನಮಗೆ ಅಂದರೆ ಕರ್ನಾಟಕಕ್ಕೆ ನಷ್ಟ ಆಗುವ ಸಾಧ್ಯತೆ ಇದೆಯಾ?
ಅಲ್ಲ, ಒಂದು ಜಿಲ್ಲೆನ ವಿಭಜನೆ ಮಾಡೋದರಿಂದ ಈ ರೀತಿಯ ಅಂದರೆ ಮರಾಠಿ ಭಾಷಿಕ ಪ್ರದೇಶಗಳು, ಕನ್ನಡ ಮಾತಾಡೋ ಒಂದು ಪ್ರದೇಶಗಳು, ಈ ಥರದ್ದು ಇಶ್ಯೂ ಇರೋದೇ ಅಲ್ಲಿ.
ಹ್ಮ್
ಅಂದರೆ ಭಾಷಾವಾರು ಯಾವ್ಯಾವ ಗ್ರಾಮಗಳು ಮರಾಠಿ ಮಾತಾಡುವಂಥ ಗ್ರಾಮಗಳನ್ನ ಮಹಾರಾಷ್ಟ್ರಕ್ಕೆ ಕೊಡಿ, ಕನ್ನಡ ಮಾತಾಡೋ ಗ್ರಾಮಗಳನ್ನ ಕರ್ನಾಟಕಕ್ಕೆ ಕೊಡಿ ಅನ್ನೋದು ಒಂದು ವಿವಾದ ಅಲ್ಲಿರೋದು.
ಹ್ಮ್ ಹ್ಮ್ ಕನ್ನಡ ಸೇರಿಸಿ. ಹ್ಮ್ ಹ್ಮ್
ಈಗ ಇಬ್ಬರೂ ಈಗ ನಿಪ್ಪಾಣಿ, ಅಥಣಿ ಈ ಭಾಗದಲ್ಲೆಲ್ಲ ಮರಾಠಿ ಭಾಷಿಕರು ತುಂಬ ಸಂಖ್ಯೆಯಲ್ಲಿದ್ದಾರೆ.
ಹ್ಮ್
ಅವರೇನು ಅಂತಂದರೆ, ನಾವು ಜಿಲ್ಲೆ ವಿಭಜನೆ ಮಾಡಿದ್ರೆ ಈ ಸಮಸ್ಯೆ ಪೂರ್ತಿ ಬಗೆಹರಿತದೆ ಅಂತ ಒಂದು ಇರ್ಬೋದು, ಒಂದು ಆಯಾಮದಲ್ಲಿ ನಾವು ಅದನ್ನು ವಿಶ್ಲೇಷಣೆ ಮಾಡಿದ್ರೆ ಆಗಬಹುದು.
ಹ್ಮ್ ಕಲ್ಪನೆ ಅಷ್ಟೇ ಅದು. ಹ್ಮ್ ಹ್ಮ್
ಏಕೆಂದರೆ ಒಂದಷ್ಟು ಮಟ್ಟಿಗೆ ಈ ಕರ್ನಾಟಕಕ್ಕೆ ನಾವು ಸೇಫ್ ಝೋನ್ ಅಂದರೆ ಬಗೆಹರಿತು, ಸಮಸ್ಯೆಗಳೆಲ್ಲ ಬಗೆಹರಿತು, ಇನ್ನು ಮುಂದೆ ನಮಗೆ ಬೇರೆ ಜಿಲ್ಲೆಯಾಗಿ ಬದಲಾಗಿದೆ, ನಾವು ಅಭಿವೃದ್ಧಿ ಹೊಂದಬಹುದು ಅನ್ನೋ ದೃಷ್ಟಿಯಿಂದ ಅವರು ಸುಮ್ಮನಾಗಬಹುದು.
ಹ್ಮ್
ಆದರೆ ಇಲ್ಲಿ ಏನಂದರೆ ಮಹಾರಾಷ್ಟ್ರ ಸರ್ಕಾರ ಅಷ್ಟು ಸುಲಭವಾಗಿ ಬಿಡೋಕ್ಕಾಗೋದಿಲ್ಲ. ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಬಿಡೋದಿಲ್ಲ. ಯಾಕೆಂದರೆ ಅವರು ಒಂದೇ ವಿಷಯಕ್ಕೆ ಅಂಟುಕೊಂಡು ಕೂತ್ಕೊಂಡಿದ್ದಾರೆ ಈಗ. ಅಂದರೆ ನಮಗೆ ಮರಾಠಿ ಭಾಷಿಕ ಪ್ರದೇಶಗಳು ಯಾವ್ಯಾವ್ದಿದಾವೋ ಅದನ್ನೆಲ್ಲ ನಮಗೆ ಕೊಡಬೇಕು ಅನ್ನೋದು ಅವರು ಸಿಂಗಲ್ ಅಜೆಂಡಾ ಅವ್ರದ್ದು. ಹಾಗಾಗಿ ಅಷ್ಟು ಸುಲಭವಾಗಿ ಇದು ಸಮಸ್ಯೆ ಬಗೆಹರುತ್ತೆ ಜಿಲ್ಲೆ ವಿಭಜನೆಯಿಂದ ಅನ್ನೋದು ಒಂದಷ್ಟು ಹೇಳೋದಕ್ಕೆ ಕಷ್ಟ ಆಗಬಹುದು. ಯಾಕೆಂದರೆ ಒಂದು ನಮ್ಮ ಆಯಾಮದಲ್ಲಿ ಅಂದರೆ ನಮ್ಮ ಕರ್ನಾಟಕದ ಒಂದು ಕನ್ಸರ್ನಲ್ಲಿ ನೋಡೋಕೆ ಹೋದರೆ ಹೌದು, ಈ ಥರದ್ದು ಏನಾದರೂ ಡಿವೈಡ್ ಮಾಡೋದ್ರಿಂದ ಆಯಾ ಪ್ರದೇಶಗಳನ್ನ ಒಂದಷ್ಟು ಅಂದರೆ ಅವ್ರ ಸ್ವಾಯತ್ತತೆ ಕೊಟ್ಟಂಗೆ ಪ್ರತ್ಯೇಕ ಜಿಲ್ಲೆ ಆದಮೇಲೆ ಅವರಿಗೆ ಒಂದಷ್ಟು ಅಭಿವೃದ್ಧಿಗೆ ಬೇಕಾದಷ್ಟು ಅವಕಾಶಗಳಿರ್ತವೆ, ಮತ್ತು ಜನನೂ ಸುಮ್ಮನಾಗ್ಬೋದು ಅಂತ ಅಂದ್ಕೋಬೋದು ಅದು. ಆದರೆ ಅದು ಅಷ್ಟು ಸುಲಭವಾಗಿ ಬಿಡೋದು ಕಷ್ಟ ಮಹಾರಾಷ್ಟ್ರ ಸರ್ಕಾರ ಅಥವಾ MBSನವರು ಅದನ್ನು.
ಅದೇ ಈಗ ಮಹಾರಾಷ್ಟ್ರದ ವಿಚಾರಕ್ಕೆ ಬಂದಾಗ ನಾವು ಪ್ರತಿ ಸಲಿನೂ ಯಾವಾಗ ಅಂದರೆ ಈ ಗಡಿ ವಿಚಾರಕ್ಕೆ ಬಂದಾಗ ಇದೊಂದು ಮುಗಿಯದ ಸಮಸ್ಯೆ ಅನ್ನೋ ಥರ ನಾವು ಕೆಳಗೆ ಏನಿದೀವೋ ನಮ್ಗೆ ಅನಿಸ್ತದೆ, ಗೊತ್ತಿಲ್ಲ ಅಲ್ಲಿ ವಾಸ್ತವ ಬೇರೆನೇ ಇರ್ಬೋದು. ಈ ಗಡಿಗಳಲ್ಲಿ ಭಾಷಿಕರ ನಡುವಿನ ಕೆಲವು ಸಂಬಂಧ ಚೆನ್ನಾಗೇ ಇರಬಹುದು. ಅದು ನಾನು ಅಲ್ಲಿ ಸೇರ್ತೀನಿ ಇಲ್ಲಿ, ಯಾಕಂದ್ರೆ ನಮ್ಮ ಕಾಸರಗೋಡು ನಾವು ಮೂಲತಃ ಆ ದಕ್ಷಿಣ ಕನ್ನಡ ಮೂಲ ಪ್ರದೇಶ ಸೇರಿ ನನಗೆ ಅಲ್ಲಿನ ಗೊತ್ತಿದೆ. ಕಾಸರಗೋಡಿನ ಪ್ರದೇಶದಲ್ಲಿ ಇರುವ ಕನ್ನಡಿಗರು ಭಾಳ ವರ್ಷ ಹೋರಾಟ ಮಾಡಿದ್ರು ಅಲ್ಲಿ, ನಮ್ಮನ್ನು ಕರ್ನಾಟಕ ಸೇರಿಸ್ಕೊಳ್ಳಿ, ನಾವೆಲ್ಲ ಕನ್ನಡ ಇದು ಕನ್ನಡಿಗರು. ಅಲ್ಲಿ ಕಾಸರಗೋಡು ಪ್ರದೇಶದಲ್ಲಿ ಸಾಕಷ್ಟು ಮಂದಿ ಕನ್ನಡಿಗರು ಅಂತ ಹೇಳ್ಬೇಕು. ಯಾಕಂದರೆ ಕನ್ನಡಿಗರಾದ್ರೂ ಅವ್ರ ಮನೆ ಭಾಷೆ ತುಳು ಮತ್ತು ಕೊಂಕಣಿ ಅದು ಕರಾವಳಿ ಪ್ರದೇಶದಲ್ಲಿರುವ ಕೊಂಕಣಿಗಳು, ಕನ್ನಡ ಮತ್ತು ಆ ಸ್ಥಳೀಯ ಕೆಲವು ಭಾಷೆಗಳಿದ್ದಾವೆ, ಬ್ಯಾರಿ ಭಾಷೆ ಅಂತ ಬೇರೆ ಭಾಷೆಗಳೆಲ್ಲ ಇದ್ದವರು ಕಾಸರಗೋಡಲ್ಲಿ ತುಂಬ ಜನ ಇದ್ದರು. ಭಾಳ ವರ್ಷಗಳ ಹೋರಾಟ ಅದು. ಬಟ್ ಅಲ್ಲಿ ತುಂಬ ಅಷ್ಟು ತೀವ್ರ ಗತಿಯಲ್ಲಾಗಲಿಲ್ಲ. ಕೇರಳದವರು ಅದನ್ನು ಭಾಳ ಬುದ್ಧಿವಂತಿಕೆಯಿಂದ ಆ ಪ್ರದೇಶವನ್ನು ಆಕ್ರಮಿಸ್ಕೊಂಡ್ರು. ಅಂದರೆ ಅವರ ಜಾಗನೇ ಆಗಿತ್ತು ಹಂಚಿಕೆ ಮೇಲೆ. ಅವರು ಅಲ್ಲಿನ ಅಧಿಕಾರಿಗಳನ್ನು ನಿಯೋಜಿಸಿ, ಅಂದರೆ ಈಗ ಜಿಲ್ಲಾ ಗ್ರಾಮ ಪಂಚಾಯತ್ ಬಂದಾಗ ಮಲಯಾಳಿ ಅಧಿಕಾರಿಯನ್ನು ನಿಯೋಜಿಸಿದ್ರು. ನೀವು ಯಾವ ಕನ್ನಡಿಗನೇ ಇರಲಿ ಅಲ್ಲಿ ಹೋಗಿ ಮಲಯಾಳಮಲ್ಲೇ ಅವನ ಜೊತೆ ಸಂವಹನ ಮಾಡಿಕೊಂಡು ನಿಮ್ಮ ಕೆಲಸ ಮಾಡಿಸ್ಕೊಂಡ್ ಬರಬೇಕು. ನಾವೇ ರಿಷಬ್ ಶೆಟ್ಟಿದ ಸಿನಿಮಾ ನೋಡಿದ್ದೀವಿ, ಹಿರಿಯ ಪ್ರಾಥಮಿಕ ಶಾಲೆ ಸರ್ಕಾರಿ ಆ ಶಾಲೆಯ ಕಾನ್ಸೆಪ್ಟ್ ಅದು ಸಿನಿಮಾ ಅದೇನೆ. ಅಂದರೆ ಆ ಶಾಲೆಗೆ ಒಬ್ಬ ಮೇಷ್ಟ್ರನ್ನ, ಮಲಯಾಳಿ ಮೇಷ್ಟ್ರನ್ನ ಹಾಕೋದು, ಆ ಮಲಯಾಳಿ ಮೇಷ್ಟ್ರಿಂದ ಹಾಕೋ ಸಂದರ್ಭಗಳನ್ನ ಸಿನಿಮಾದಲ್ಲಿ ತೋರಿಸಿದೆ. ಅದು ವಾಸ್ತವದಲ್ಲಿ ಹೌದು, ಅಲ್ಲಿ ಮಲಯಾಳಿ ಮೇಷ್ಟ್ರಗಳನ್ನು ಹಾಕಿದ್ರು. ನೀನು ಕನ್ನಡದ ಹುಡುಗ, ನೀನು ಕನ್ನಡ ಅಲ್ಲಿ ಪಾಠ ಮಾಡಿಸ್ತೀನಿ ಕಳಿಸಿದ್ರೆ ಮಲಯಾಳಿ ಮೇಷ್ಟ್ರಿಗೆ ಪಾಠ ಮಾಡೋಕ್ಕೆ ಬರಲ್ಲ, ಮಲಯಾಳಿ ವಿದ್ಯಾರ್ಥಿ ಕಲಿಯೋಂಗಿಲ್ಲ. ಅನಿವಾರ್ಯವಾಗಿ ಅವನು ಮಲಯಾಳಿ ಸೇರ್ಕೊಂಡು ಈಗ ಅಲ್ಲಿ ಆ ಮಲಯಾಳಂ ಅನ್ನೋ ಒಂದು ಇದು ಪೂರ್ಣ ಪ್ರಮಾಣ ವ್ಯಾಪಿಸ್ತಾ ಇದೆ. ಈ ಬೆಳಗಾವಿ ವಿಚಾರಕ್ಕೆ ನಮಗೆ ಇದು ಆಗ್ತಾ ಇಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ನಮ್ಮ ಏನಿಲ್ಲ, ನಮ್ಗೆ ಕೊರತೆ ಏನೋ ಒಂದು ಕಾಣ್ತಾ ಇದೆ. ಅಂದ್ರೆ ನಮ್ಮ ಕನ್ನಡತನ ಒಂದು ಅದು ವಿಭಜನೆ ಆಗಿ ಬಹಳ ವರ್ಷಗಳೇ ಆಗಿದೆ. ಈಗ ನಮ್ಮ ಕರ್ನಾಟಕಕ್ಕೆ ಸೇರಿಕೊಂಡು ವರ್ಷಗಳಾದ್ರೂ ಕನ್ನಡತನ ಅನ್ನೋದು ಅಲ್ಲಿ ಯಾಕೆ ಬೆಳೀತಿಲ್ಲ? ಅಲ್ಲಿ ಜನರ ನಡುವೆ ಏನಾದರೂ ಆ ಭಿನ್ನಾಭಿಪ್ರಾಯ ಇದೆಯೋ, ಜನರೇನು ಅದನ್ನ ಜನರೇನಾದ್ರು ಸಂಘರ್ಷಕ್ಕೆ ಇಳಿತಾರೋ, ಅಥವಾ ಅವರಿಗೆ ಇಚ್ಛೆ ಇದ್ದು, ಅಥವಾ ನಮ್ಮ ಒಂದು ಸರ್ಕಾರದ ಈ ಥರದ ಅದನ್ನ ಪ್ರತಿಬಿಂಬಿಸಲಿಕ್ಕೆ, ಭಾಷೆಯನ್ನು ಪ್ರತಿಬಿಂಬಿಸಲಿಕ್ಕೆ ಹಿನ್ನಡೆ ಆಗಿದೆ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಅಲ್ಲ, ಒಂದು ಈಗ 1956ರಲ್ಲಿ ಏನು ಭಾಷಾವಾರು ರಾಜ್ಯಗಳ ವಿಂಗಡಣೆ ಆಯಿತು, ಅವಾಗಿಂದಲೂ ಈ ಸಮಸ್ಯೆ ಇದೆ.
ಈಗ ಮರಾಠಿಗರು ಅಂದರೆ ಒಂದಷ್ಟು ನಾವು ಕರ್ನಾಟಕದಲ್ಲಿ ಉಳಿತೀವಿ ಅಂತವ್ರನ್ನ ಕರ್ನಾಟಕದಲ್ಲೇ ಸೇರಿ, ಮರಾಠಿ ಭಾಷಿಕರಾದರೂ ಕೂಡ ಕರ್ನಾಟಕದಲ್ಲೇ ಅವ್ರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಕನ್ನಡಿಗರು ಕೂಡ ಅಲ್ಲಿ ಮಹಾರಾಷ್ಟ್ರದಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅಲ್ಲೇ ಇದ್ದಾರೆ. ಅದು ಸಮಸ್ಯೆ ಎಲ್ಲ ಹೇಗಾಯಿತು ಅಂದರೆ, ಈಗ ಯಾವುದೇ ಒಂದು ರಾಜ್ಯದ ಗಡಿ ಭಾಗಗಳಲ್ಲಿ ಈ ಸಮಸ್ಯೆ ಇದ್ದದ್ದೇ. ಆದರೆ ಇಲ್ಲಿ ಇದನ್ನು ಪೂರ್ತಿ ರಾಜಕಾರಣಕ್ಕೆ ಬಳಕೆ ಆಯಿತು. ಒಂದಷ್ಟು ಮಹಾರಾಷ್ಟ್ರ ಕಡೆಯಿಂದನೂ ಇರ್ಬೋದು, ಕರ್ನಾಟಕದ ಕಡೆಯಿಂದನೂ. ಈಗ ಅವರು ಒಂದಷ್ಟು ಜನಕ್ಕೆ ಇರಬಹುದು, ನಾವು ಮರಾಠಿಗರು ಅಂದರೆ ಅವರು ಭಾಷೆ ವಿಚಾರವಾಗಿ ಅಷ್ಟೇ ನಾವು ಹೋಗ್ತೀವಿ ಅಂತ ಹೇಳೋದಿಲ್ಲ. ನಮಗೆ ಅಭಿವೃದ್ಧಿ ಮುಖ್ಯ. ಯಾಕೆ ನಾವೀಗ ಮಹಾರಾಷ್ಟ್ರಕ್ಕೆ ಜೊತೆ ಹೋದರೆ ಅಲ್ಲಿನ ಸರ್ಕಾರಗಳಿಂದ ಒಂದಷ್ಟು ಪ್ರೋತ್ಸಾಹಗಳು ಸಿಗ್ಬೋದು, ನಾವು ಹೆಚ್ಚಿನ ಅಭಿವೃದ್ಧಿ ಹೊಂದ್ಬೋದು ನಮ್ಮ ಪ್ರದೇಶಗಳು ಅನ್ನೋ ಒಂದು ನಿರೀಕ್ಷೆಗಳು ಇರ್ತವೆ. ಅದೇ ರೀತಿ ಕನ್ನಡದವ್ರಿಗೂ ಆ ಥರ ಇರಬಹುದು. ಹಾಗಾಗಿ ಈ ಟೈಮಲ್ಲಿ ಏನಾಯಿತು ಅಂದರೆ, ಈ ರಾಜಕಾರಣಿಗಳು ಅದನ್ನು ದೊಡ್ಡ ವಿವಾದ ಅನ್ನೋ ರೀತಿ ಬಿಂಬಿಸಿ ಅದು ಅಂತಾರಾಜ್ಯ ವಿವಾದವಾಗಿ ಮಾರ್ಪಡ್ತು. ಅದಕ್ಕಾಗಿ ಕೇಂದ್ರ ಸರ್ಕಾರ ಮಹಾಜನ ವರದಿನ ನೇಮಕ ಅಂದರೆ ಆಯೋಗ, ಮಹಾಜನ ಆಯೋಗನ ನೇಮಕ ಮಾಡ್ತು. ಅದು ಅಷ್ಟೇ, ಮಹಾಜನ ವರದಿಲಿ ಏನಿದೆ ಅಂತಂದರೆ, ಬೆಳಗಾವಿಲಿ ಮರಾಠಿ ಭಾಷಿಕರು ಇದ್ದರೂ ಕೂಡ ಬೆಳಗಾವಿ ಕರ್ನಾಟಕಕ್ಕೆ ಸೇರಬೇಕು ಅಂದರೆ ಅಲ್ಲಿ ಆ ಮಹಾಜನ ಆಯೋಗ ಈ ಗಡಿ ಗ್ರಾಮಗಳಲ್ಲಿ ಹೋಗಿ ಜನರನ್ನೆಲ್ಲ ಮಾತಾಡಿಸಿ ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿತ್ತು. ಹಾಗಾಗಿ ಅದು ಅಂತಿಮ ವರದಿ ಕೊಡ್ತು, ಬೆಳಗಾವಿ ಏನಿದ್ರು ಕರ್ನಾಟಕಕ್ಕೆ ಸೇರಬೇಕು ಅನ್ನೋ ಒಂದು ಈ ಒಂದು ಇದರಲ್ಲಿ ಭಾಷೆಗಳಲ್ಲಿ ಅಂದರೆ ಜನ ಹೆಚ್ಚಾಗಿ ಕರ್ನಾಟಕದಲ್ಲೇ ಇರ್ತೀವಿ ಅಂತ ಹೇಳೋ ಕಾರಣಕ್ಕೆ ಅದಕ್ಕೆ ಸೇರಬೇಕು ಅಂದಿದ್ದು. ಆದರೆ ಈಗ ಮಹಾರಾಷ್ಟ್ರದವರು ಅದನ್ನ ಒಪ್ಪಕ್ಕೆ ರೆಡಿಯಾಗಿಲ್ಲ. ಅಂದರೆ ಇಲ್ಲ, ಇದು ನಮಗೆ ನಮ್ಮ ಆಕ್ಷೇಪಣೆ ಇದೆ, ಇದಕ್ಕೆ ನಾವು ಮಹಾಜನ ವರದಿನ ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗೋದಿಲ್ಲ ಅಂತ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಹಂಗಾಗಿ ಅಲ್ಲಿನ ಮಹಾರಾಷ್ಟ್ರ ಸರ್ಕಾರನೂ ಅಷ್ಟೇ, ಕರ್ನಾಟಕ ಅಂದರೆ ಈ ನಾನು ಬಿಡಲ್ಲ, ನಾನು ಕೊಡಲ್ಲ, ನೀನು ಬಿಡಲ್ಲ, ಆ ಮಟ್ಟಕ್ಕೆ ಅದು ಈ ಕಗ್ಗಂಟಾಗಿ ಮುಂದುವರಿತಾನೆ ಇದೆ.
ಈಗ ಬೆಳಗಾವಿ ಅಂದಾಗ ಗಡಿ ನಮ್ಮ ಕೋರ್ಟ್ ಹಂತದಲ್ಲಿ ಇದೆ ಅಂತ ನಾವು ಸದ್ಯದ ಮಾಹಿತಿ.
ಹೌದು.
ಈ ಗಡಿ ವಿವಾದ ಯಾವ ಯಾವ ಹಂತದಲ್ಲಿ ಕೋರ್ಟ್ಗೆ ಹೋಯಿತು, ಸದ್ಯಕ್ಕೆ ಅದರ ಸ್ಥಿತಿ ಅಂದ್ರೆ ಯಾವ ಸ್ಥಿತಿಯಲ್ಲಿದೆ ಚಂದ್ರಪುರ, ನಮಗೆ ವೀಕ್ಷಕರಿಗೆ ವಿವರಿಸೋದಾದ್ರೆ?
ಇಲ್ಲ, ಅದೀಗ ಮಹಾಜನ ವರದಿ ಬಂದಾದ ಮೇಲೆ ಅದನ್ನು ಮಹಾರಾಷ್ಟ್ರ ಒಪ್ಕೊಂಡಿಲ್ಲ, ಅದನ್ನು ಚಾಲೆಂಜ್ ಮಾಡಿದೆ ಸುಪ್ರೀಂ ಕೋರ್ಟಲ್ಲಿ. ಸುಮಾರು ಆಗಲೇ ಒಂದೂವರೆ ದಶಕದಿಂದ ಸುಪ್ರೀಂ ಕೋರ್ಟಲ್ಲೇ ಇದೆ ಅದು. ಇಲ್ಲಿವರೆಗೂ ಅಂದರೆ ಈಗ ಗಡಿ ವಿವಾದ ಬಗೆಹರಿಸೋದಕ್ಕೆ ಎರಡೂ ರಾಜ್ಯಗಳಲ್ಲಿ ಈ ರಾಜಕೀಯ ಇಚ್ಛಾಶಕ್ತಿಗಳು ಕಡಿಮೆ ಇದ್ದಾವೆ. ಅಂದರೆ ಇದೊಂದು ಇಶ್ಯೂನ ಚುನಾವಣೆ ಬಂದಾಗ ಮಾತ್ರ ಅದನ್ನು ರೈಸ್ ಮಾಡಬೇಕು, ಅದನ್ನು ಚುನಾವಣೆ ಲಾಭಕ್ಕೋಸ್ಕರ ಮಾಡಬೇಕು ಅನ್ನೋದೇ ಒಂದಷ್ಟು ಇದೆ. ಯಾರೂ ಇಲ್ಲಿವರೆಗೂ, ಏಕೆಂದರೆ ಒಂದೂವರೆ ದಶಕದಲ್ಲಿ ಆ ವರದಿ ಕೊಟ್ಟಾದ್ಮೇಲೂ ಅದನ್ನು ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ರು, ಅದ್ರ ಬಗ್ಗೆ ಏನೇನು ಆಕ್ಷೇಪಣೆಗಳಿದ್ದಾವೋ ಅಥವಾ ಇವು ಕೊಡೋದು ಬಿಡೋದು ಇದ್ರ ಬಗ್ಗೆ ಏನಾದರೂ ಕುಳಿತು ಮಾತಾಡ್ಬೋದಾಗಿತ್ತು. ಅದನ್ನು ಯಾರೂ ಮಾಡಲಿಲ್ಲ, ಮಹಾರಾಷ್ಟ್ರ ಸರ್ಕಾರನೂ ಮಾಡಲಿಲ್ಲ, ಕರ್ನಾಟಕ ಸರ್ಕಾರನೂ ಮಾಡಲಿಲ್ಲ. ಅಂದರೆ ಇದೇನು ಅಂದರೆ ಇಲ್ಲಿ ಬರೀ ರಾಜಕೀಯವಾಗಿ ಅಷ್ಟೇ ನೋಡ್ತಾ ಇದ್ದಾರೆ. ಹಂಗಾಗಿ ಇದು ಒಂದು ಬಗೆಹರಿತಾ ಇಲ್ಲ, ಈ ಸಮಸ್ಯೆನೇ ಬಗೆಹರಿತಾ ಇಲ್ಲ. ಆದರೆ ಜನ ಮಾತ್ರ ಇದರಿಂದ ತುಂಬ ತೊಂದರೆ ಆಗ್ತಾ ಇದೆ ಅವರಿಗೆ. ಒಂದು ಬೆಳಗಾವಿ ಮಾತ್ರ ತುಂಬ ಅಭಿವೃದ್ಧಿ ಹೊಂದಿದೆ, ಬಟ್ ದೂರದ ಪ್ರದೇಶಗಳು ಅಭಿವೃದ್ಧಿ ಹೊಂದಿಲ್ಲ.
ಈ ಜಿಲ್ಲೆ ವಿಭಜನೆ ಯಾಕೆ ಈ ಕೂಗು ಜಾಸ್ತಿ ಆಗ್ತಾ ಇದೆ ಅನ್ನೋ ಕಾರಣವೂ ಇದೆ. ಅಂದರೆ ಜಿಲ್ಲೆ ವಿಭಜನೆ ಮಾಡಿದ್ರೆ ಕನಿಷ್ಠ ಈಗ 2 ಅಥವಾ 3 ಜಿಲ್ಲೆಗಳನ್ನ ವಿಭಜನೆ ಮಾಡಿದ್ರೆ ಆ ಪ್ರದೇಶಗಳು ಅಭಿವೃದ್ಧಿ ಹೊಂದ್ತವೆ.
ಹ್ಮ್ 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 ಹ್ಮ್
ಅಭಿವೃದ್ಧಿ ಆದರೆ ಅಟ್ಲೀಸ್ಟ್ ಈಗ 18 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ ಬೆಳಗಾವಿಲಿ.
ಹ್ಮ್ ಹೌದು ಹೌದು.
ಅದನ್ನು ಹಂಚಿಕೆ ಮಾಡಿದ್ರೆ ಕನಿಷ್ಠ ಅಭಿವೃದ್ಧಿ ಆದರೂ ಸಾಧಿಸಬಹುದು.
ಹ್ಮ್
ಅಂದರೆ ಈಗ ಬೇರೆ ಬೇರೆ ಅಕ್ಕಪಕ್ಕದ ಜಿಲ್ಲೆಗಳು ತುಂಬ ಅಭಿವೃದ್ಧಿ ಹೊಂದಿರ್ತವೆ.
ಹ್ಮ್ ಹ್ಮ್
ಈಗ ನಾವು ಎಲ್ಲೋ ಒಂದು ಬಾರ್ಡರಲ್ಲಿ, ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಮಹಾರಾಷ್ಟ್ರ ಸರ್ಕಾರನೂ ತಲೆಕೆಡಿಸ್ಕೊಳ್ಳೋದಿಲ್ಲ, ಈ ಕಡೆ ಕರ್ನಾಟಕ ಸರ್ಕಾರನೂ ತುಂಬ ದೂರ ಇರೋದ್ರಿಂದ ಒಂದಷ್ಟು ನಿರ್ಲಕ್ಷ್ಯ ವಹಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರು ಈಗಲೂ ತುಂಬ ಸ್ವತಂತ್ರ ಬಂದಾಗ ಯಾವ ರೀತಿ ಇದ್ದರು ಅದೇ ರೀತಿ ಇದ್ದಾರೆ.
ನಂತರ ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅದು ಕೂಗು ಜೋರಾಗ್ತಿದೆ, ಜಿಲ್ಲೆಯನ್ನು ವಿಭಜನೆ ಮಾಡಲೇಬೇಕು ಅನ್ನೋ ಕೂಗು ಜೋರಾಗ್ತಾ ಇದೆ ಈಗ.
ಹ್ಮ್. ಬೆಳಗಾವಿಯಲ್ಲಿ ರಾಜಕೀಯ ಪಕ್ಷದ ಹಿಡಿತಕ್ಕೆ ಬಂದಾಗ ಅಲ್ಲಿ ಎರಡೂ ಪಕ್ಷಕ್ಕೆ ಬಹಳ ಚೆನ್ನಾಗಿ ಹಿಡಿತ ಇದೆ ಅಂತ ಇದೆ. ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಕೂಡ ತುಂಬಾ ಗಟ್ಟಿ ಹಿಡಿತ ಹೊಂದ್ಕೊಂಡಿದೆ ಬೇರೆ ಬೇರೆ ಪ್ರಾಂತ್ಯದಲ್ಲಿ. ಜೊತೆಗೆ ಮಹಾರಾಷ್ಟ್ರದಲ್ಲೂ ಬಿಜೆಪಿ ಸಾಧಾರಣ ಇತ್ತೀಚಿನ ದಿನಗಳಲ್ಲಿ ಪ್ರಾಬಲ್ಯ ಇರೋದ್ರಿಂದ ಈಗ ಆಸ್ ಎ ನ್ಯಾಷನಲ್ ಪಾರ್ಟಿಯಾಗಿ ನೆಕ್ಸ್ಟ್ ಟೈಮ್ ಏನಾದರೂ ಅಂದ್ರೆ ನಮ್ಮ ಪ್ರಿಡಿಕ್ಷನ್ ಅಷ್ಟೇ, ಬಿಜೆಪಿ ಬಂತು ಅಂತ ಆದ್ರೆ ಅಥವಾ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಅದನ್ನು ಸಾಲ್ವ್ ಮಾಡೋಕೆ ಏನಾದರೂ ಈಸಿ ಮೆಥಡ್ ಅಂದ್ರೆ ಅಲ್ಲಿ ಒಮ್ಮತ ಈಗ ಫಡ್ನವೀಸ್ ಅವರು, ಅಲ್ಲಿ ಫಡ್ನವೀಸ್ ಅವರು ಅದು CM ಆಗಿದ್ದಾರೆ, ಹಿಂದೂ ಫಡ್ನವೀಸ್ ಅವರು CM ಆಗಿದ್ರು, ಆಗಲೂ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇತ್ತು.
ಹೌದು
ಬಟ್ ಯಾಕೆ ಅದನ್ನು ಕೊನೆಗೂ ಆಗಿಲ್ಲ ಅಂತ? ಯಾಕಂದ್ರೆ ಈಗ ವಿರೋಧ, ಈಗ ಕಾಂಗ್ರೆಸ್ ಇರುವಾಗ ನಮಗೆ ಹೌದು ಅವರಪ್ಪ ಅಲ್ಲಿ ಬಿಜೆಪಿ ಇರೋದು, ಅವರಿಗೆ ಅಲ್ಲಿನ ಮತ ಬ್ಯಾಂಕ್ ಅನ್ನೋದು ಪ್ರಾಮುಖ್ಯ ಆಗಿತ್ತು. ಆ ಗಡಿಯ ಮತ ಬ್ಯಾಂಕ್ ಬಿಜೆಪಿ ಪ್ರಾಮುಖ್ಯ ಆಗಿರುವಾಗ ಅವರು ಇಲ್ಲ ನೀವು ಕರ್ನಾಟಕ ಮಾಡಿದ ಪ್ರತಿ ಆಕ್ಷನ್ಗೂ ಅವರು ವಿರೋಧ ವ್ಯಕ್ತಪಡಿಸ್ತಾರೆ. ಆದರೆ ಇಲ್ಲಿ ಬಿಜೆಪಿ ಸರ್ಕಾರ ಬಂದಾಗಲೂ ಇದನ್ನು ಯಾಕೆ ಅದನ್ನು ಒಂದು ಸರಿ ಮಾರ್ಗಕ್ಕೆ ಇಲ್ಲಿ ನಾವು ಪ್ರಶ್ನೆ ನಾವು ಆಗದಿಂದ ಚರ್ಚೆ ಮಾಡ್ತಿರೋದು ಬೆಳಗಾವಿ ಜಿಲ್ಲೆಯ ಅಂದ್ರೆ ಅದ್ರ ಹೊರಗಿನ ಪ್ರದೇಶಗಳಿಗೆ, ಈ ಪಟ್ಟಣವನ್ನ ನಗರವನ್ನ ಬಿಟ್ಟಿರೋ ಹೊರಗಿನ ಪ್ರದೇಶಗಳಿಗೆ, ತುಂಬಾ ದೂರದ ಅಂದ್ರೆ ರಿಮೋಟ್ ಪ್ಲೇಸ್ಗಳಿಗೆ ಅಭಿವೃದ್ಧಿಯ ಒಂದು ಅಲ್ಲಿ ಬೆಳಕು ಸಾಕ್ತಾ ಇಲ್ಲ, ಮುಟ್ಟುತ್ತಾ ಇಲ್ಲ ಅನ್ನೋದೇ ನಮ್ಮ ಚರ್ಚೆ ಆಗಿರುವಾಗ ಈ ಅದನ್ನು ಒಂದು ಹೊಂದಾಣಿಕೆಯ ಮಟ್ಟಕ್ಕೆ ಯಾಕೆ ತರ್ಲಿಕ್ಕೆ ಆಗೋದಿಲ್ಲ ಅಂತ ಅನಿಸ್ತದೆ ನಿಮಗೆ?
ಹೌದು. ಅಲ್ಲ, ಈಗ ಮಹಾಜನ ವರದಿ, ಮಹಾಜನ ಆಯೋಗ ಆರಂಭ ಆದಾಗಿಂದನೂ ಮಹಾರಾಷ್ಟ್ರದಲ್ಲಿ ಒಂದು ಪಕ್ಷ, ಕರ್ನಾಟಕದಲ್ಲಿ ಒಂದು ಪಕ್ಷ ಈ ರೀತಿ ಇತ್ತು.
ಹೌದು, ಅದೇ ಮೇಲೆ.
ಕೆಲವೊಮ್ಮೆ ಎರಡೂ ಕಡೆ ಒಂದೇ ಪಕ್ಷ ಇದ್ರೂ ರಾಜಕೀಯವಾಗಿ ಏನು ಲಾಭ?
ಹ್ಮ್ ಹ್ಮ್
ಸರ್ಕಾರಗಳು, ಮಹಾರಾಷ್ಟ್ರ ಸರ್ಕಾರದಲ್ಲಿ ಈಗ ಅಲ್ಲಿ BJP ಇದೆ, ಕರ್ನಾಟಕದಲ್ಲೂ BJP ಇದೆ, ಇಬ್ಬರು ಕುಳಿತುಕೊಂಡು ಬಗೆಹರಿಸ್ಕೋಬೋದು ಅನ್ನೋ ಒಂದು ಅದು ಈಸಿಯಾಗಿ ಅಂದರೆ ಒಳ್ಳೆ ಮೆಥಡ್ ಅದು, ಕೂತ್ಕೊಂಡು ಬಗೆಹರಿಸ್ಬೋದು.
ಅದೇ ಕಲ್ಪನೆ. ಹಾ, ಹೌದು. ಹ್ಮ್
ಆದರೆ ರಾಜಕೀಯವಾಗಿ ಏನು ಲಾಭ ಇದೆ ಅದನ್ನು ನೋಡ್ತಾರೆ.
ಹ್ಮ್ ಹ್ಮ್
ಈಗ ಕರ್ನಾಟಕದಲ್ಲಿ ಈಗ BJP ಆಯಿತು ನಾವು ಹೋಗ್ತೀವಿ ಅನ್ಬೋದು, ಬಟ್ ಕಾಂಗ್ರೆಸ್ಸಿಂದ ಏನೋ ಅಬ್ಜೆಕ್ಷನ್ಸ್ ಬರ್ಬೋದು.
ಹ್ಮ್ ಹ್ಮ್
ಅಲ್ಲೂ ಅದೇ ರೀತಿ BJP ಮುಂದೆ ಬಂದ್ರೂ ಬೇರೆ ನಮ್ಮ ಇವರು ಠಾಕ್ರೆ ಅವ್ರದ್ದು ಆ ಪಾರ್ಟಿ, ಶಿವಸೇನೆಯವರು, MNS ಅವರು, ಇವರೆಲ್ಲನೂ ಮುಂದಕ್ಕೆ ಬಿಡ್ತಾರೆ ಗೊತ್ತಿಲ್ಲ.
ಹ್ಮ್ ಹ್ಮ್ MNS ಅವರವರೆಲ್ಲ. ಹ್ಮ್ ಹ್ಮ್ ಹ್ಮ್
ಅಂದರೆ ಇದೇ ಆಯಾ ರಾಜ್ಯಗಳಲ್ಲಿ ಅಲ್ಲದೆ ಅಲ್ಲಿನ ಸಮಸ್ಯೆಗಳೇ ಜಾಸ್ತಿ ಒಂದಷ್ಟು ಪ್ರಭಾವ ಬೀರ್ತಾ ಇರ್ತವೆ.
ಹ್ಮ್
ಹಂಗಾಗಿ ಅಲ್ಲೂ MNS ಇರ್ಬೋದು ಅಥವಾ ಶಿವಸೇನೆ ಇರ್ಬೋದು, ಆ ಥರದ ಒಂದಷ್ಟು ಸಮಸ್ಯೆಗಳು ಇರಬಹುದು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇಲ್ಲಿವರೆಗೂ ಅದು ಸಾಧ್ಯನೇ ಆಗಲಿಲ್ಲ.
ಹ್ಮ್
ಅಂದರೆ ಈಗ ಒಂದೇ ಪಕ್ಷಗಳು ಅಥವಾ ಅದು ಇರಬಹುದು, ಪಕ್ಷಗಳು ಒಂದೇ ಆಗಿದ್ರೂ ಬೇರೆ ಬೇರೆ ಪಕ್ಷಗಳಾಗಿದ್ದರೂ ಕನಿಷ್ಠ ಅದನ್ನು ಕುತ್ಕೊಂಡು ಬಗೆಹರಿಸ್ಕೊಂಬೋದು ಅನ್ನೋ ಕಾಳಜಿನೂ ಕಾಣಿಸ್ತಾ ಇಲ್ಲ ಎರಡೂ ಕಡೆಯೂ ಅದು.
ಹ್ಮ್ ಈಗ ಕೊನೆಯದಾಗಿ ನಮಗೆ ಮುಗಿಸುವ ಮೊದಲು ನಾವು ಒಂದು ಅಂದರೆ ನಮ್ಮ ವೀಕ್ಷಕರಿಗೆ ಈಗ ಸಾಮಾನ್ಯ ಪ್ರತ್ಯೇಕ ಅನ್ನೋದು ಬೇರೆಲ್ಲ ಕಾಂಟೆಕ್ಸ್ಟಲ್ಲಿ ಬಂದಾಗ ಪ್ರತ್ಯೇಕ ಆಗ್ಬಿಡಿ. ಈಗ ಪ್ರತ್ಯೇಕ ರಾಜ್ಯ ಕೂಗು ಬಂದಾಗ ಭಾಳ ನಮಗೆ ಹರ್ಟ್ ಆಗುತ್ತೆ, ನಮ್ಮ ರಾಜ್ಯವನ್ನು ಇದು ಮಾಡುತ್ತೆ. ಆದರೆ ಪ್ರತ್ಯೇಕ ಜಿಲ್ಲೆಯನ್ನು ಪ್ರತ್ಯೇಕ ಮಾಡಿ ಅಭಿವೃದ್ಧಿಯನ್ನು ಸುಧಾರಿಸಿ ಅಂದಾಗ ನಮಗೆ ಆ್ಯಕ್ಚುಲಿ ಪಾಸಿಟಿವ್ ವೈಬ್ ಅದು ಮನಸ್ಸಿಗೆ ಹೌದು, ಇದು ಇದರಿಂದ ಒಳ್ಳೇದಾಗುತ್ತೆ.
ಹೌದು.
ಯಾಕಂದ್ರೆ ನಾವು ಎಷ್ಟೋ ಜಿಲ್ಲೆಗಳಲ್ಲಿ 31ರ ತನಕ ಬಂದಿದೆ. ವಿಜಯನಗರ ಕೊನೆಯ 31ನೇ ಜಿಲ್ಲೆ, ಅದಕ್ಕೆ ಮೊದಲು ಯಾದಗಿರಿ ಬಂತು. ಆಗಿರುವಾಗ ನಮ್ಗೆ ಅದರಿಂದ ಅಭಿವೃದ್ಧಿ ಆಗಿದೆ ಅಂತ ಅನಿಸ್ತದೆ. ಈಗ ಇದೇ ಬೈಲಹೊಂಗಲದ ವಿಚಾರ ಕೊನೆಯದಾಗಿ ನಾನು ಮುಗಿಸೋದು ಹೇಳಿದ್ರೆ, ಈಗ ಈ ಪದೇ ಪದೇ ಈ ರೀತಿ ಬೇರೆ ಬೇರೆ ಕಡೆಯಿಂದ ಈ ಒಂದು ಪ್ರತ್ಯೇಕ ಜಿಲ್ಲೆಯನ್ನ ಮಾಡಿಕೊಡಿ ಮಾಡಿಕೊಡಿ ಅಂತ ಒಂದು ಅವಕಾಶ ಕೊಡೋದಕ್ಕಿಂತ ಈಗ ಏನು ಪ್ರಸ್ತುತ ಸರ್ಕಾರ ಏನಿದೆಯೋ ಅದನ್ನು ಕೋರ್ಟ್ ಮಟ್ಟದಲ್ಲಿ ಬಹಳ ತೀವ್ರಗತಿಯಲ್ಲಿ ಮುಗಿಸಿ ಅದನ್ನು ಕೊನೆಗಾಣಿಸಿ ಈ ಬೆಳಗಾವಿ ಮಹಾರಾಷ್ಟ್ರದ ಇದೊಂದು ರಾಜಕೀಯ ಅಲ್ಲದ ಸಮಸ್ಯೆಯನ್ನಾಗಿ ಪರಿವರ್ತಿಸಲಿಕ್ಕೆ ಸಾಧ್ಯ ಇದೆಯಾ ನಮ್ಗೆ? ಏನಾದರೂ ಏನನ್ನಿಸ್ತದೆ?
ಇಲ್ಲ, ಖಂಡಿತ ಇದೆ ಅದು.
ಹ್ಮ್
ಏನಂದರೆ ಮೊದಲು ಈ ಜಿಲ್ಲೆ ವಿಭಜನೆಗಿಂತ ಮುಂಚೆ ಗಡಿ ವಿವಾದನ ಬಗೆಹರಿಸ್ಕೋಬೇಕು.
ಹ್ಮ್ ಅದೇ ಅದೇ. ಹ್ಮ್ ಹ್ಮ್
ಇಲ್ಲ ಅದು ಬಗೆಹರಿಯದ ಹೊರತು ನಾವು ಜಿಲ್ಲೆ ವಿಭಜನೆ ಮಾಡಿದ್ರೆ ಮತ್ತೆ ಒಂದಕ್ಕೊಂದು ಸಮಸ್ಯೆಗಳು ಬರ್ತಾನೆ ಇರ್ತವೆ.
ಹ್ಮ್ ಹ್ಮ್
ಅಂದರೆ ಆಗ್ಲೂ ರಾಜಕಾರಣಿಗಳು ಏನು ಮಾಡ್ಬೋದು, ಈ ಥರದ್ದು ಒಂದು ಸಮಸ್ಯೆಗಳನ್ನ ತಂದು ಸೃಷ್ಟಿ ಮಾಡ್ಬೋದಷ್ಟೇ, ಹುಟ್ಟಾಕ್ತಾರೆ.
ಹ್ಮ್ ಹುಟ್ಟಾಕಿ. ಹ್ಮ್ ಹ್ಮ್
ಮತ್ತು ಅದು ಜನ ಅದನ್ನು ಆ ಯಾತನೆಯನ್ನು ಅನುಭವಿಸ್ಬೇಕಾಗುತ್ತೆ.
ಹ್ಮ್ ಹ್ಮ್
ಅದಕ್ಕಾಗಿ ಏನು ಸುಪ್ರೀಂ ಕೋರ್ಟ್ನಲ್ಲಿ ಇದೆ ಈಗ ಪ್ರಕರಣ ಇದೆ.
ಹ್ಮ್ ಹ್ಮ್
ಏಕೆಂದರೆ ಮಹಾಜನ ಆಯೋಗ ತನ್ನ ಶಿಫಾರಸುಗಳಲ್ಲಿ ಹೇಳಿದೆ, ಈಗ ಬೆಳಗಾವಿನ ಕರ್ನಾಟಕಕ್ಕೆ ಬಿಟ್ಟುಕೊಡಬೇಕು ಅಂತ.
ಹ್ಮ್
ಅಲ್ಲೂ ಕೆಲವೊಂದು ಮರಾಠಿ ಭಾಷಿಕರು, ಕರ್ನಾಟಕದಲ್ಲಿರೋ ಮರಾಠಿ ಭಾಷಿಕರನ್ನ ಮಹಾರಾಷ್ಟ್ರಕ್ಕೆ ಕೊಡಬೇಕು ಅಂತಲೂ ಹೇಳಿದೆ ಅಲ್ಲಿ.
ಹ್ಮ್ ಹ್ಮ್
ಅದನ್ನು ಕುಳಿತುಕೊಂಡು ಬಗೆಹರಿಸ್ಕೊಂಡ್ರೆ, ಇಲ್ಲ ಕೋರ್ಟಲ್ಲಿ ಈಗ ನಮ್ಮ ಕಾನೂನು ತಜ್ಞರನ್ನು ಕರೆಸ್ಕೊಂಡೋಗಿ, ಇಲ್ಲ ಮಹಾರಾಷ್ಟ್ರದ ಜೊತೆ ಮಾತಾಡೋದು, ಸುಪ್ರೀಂ ಕೋರ್ಟ್ನಲ್ಲಿ ಈ ಥರ ಒಂದು ಇಬ್ಬರು ಸಂಧಾನಕ್ಕೆ ಬಂದು ಬಗೆಹರಿಸಿದ್ರೆ ಇದು ದಶಕಗಳ ಒಂದು ವಿವಾದಕ್ಕೆ ಇತಿಶ್ರೀ ಆಡಬಹುದು.
ಹೌದು. ಹ್ಮ್ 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 ಹೌದು.
ಇಲ್ಲ ಅಂತಂದರೆ ಇದು ಆ ವಿವಾದನ ಹಾಗೇ ಇಟ್ಕೊಂಡು ನಾವು ಜಿಲ್ಲೆ ವಿಭಜನೆ ಮಾಡ್ತೀವಿ ಮತ್ತು ನಾವು ಅಭಿವೃದ್ಧಿ ಮಾಡ್ತೀವಿ ಅಂದರೆ ಅದು ಯಾವತ್ತಿದ್ರೂ ಸಮಸ್ಯೆಯಾಗಿ ಕಾಡ್ತಾ ಇರುತ್ತೆ.
ಹ್ಮ್ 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 ಓಕೆ, ಪ್ರಿಯ ವೀಕ್ಷಕರೇ, ಇದೆ ಇವತ್ತಿನ ನಮ್ಮ ಪಾಡ್ಕಾಸ್ಟ್ ಚಂದ್ರಪ್ಪ ಅವರು ಈ ಬೆಳಗಾವಿಯ ಹೊಸ ಬೈಲಹೊಂಗಲ ಪ್ರತ್ಯೇಕ ಜಿಲ್ಲೆಯ ವಿಷಯದ ಬಗ್ಗೆ ಅದ್ಭುತವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಮತ್ತೊಂದು ಇದೇ ರೀತಿಯ ಚರ್ಚೆಯಲ್ಲಿ ಭೇಟಿ ಆಗ್ತೀನಿ. ಅದ್ಭುತ ಮಾಹಿತಿ ನೀಡಿದ ಚಂದ್ರಪ್ಪ ಅವರಿಗೆ ಧನ್ಯವಾದಗಳು. Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.